ನಾವು ಪ್ರಪ್ರಥಮವಾಗಿ ಇಲ್ಲಿ ಹೊಸದಾಗಿ ಬಂದಾಗ್ರಿ, ನಮ್ಮ ಮನಸ್ಸೊಳಗ ಅನ್ಕೊಂಡಿದ್ದೀರ ಹಿಂಗ ನಂಗ ಇದ ಮಗು ಆಗ್ಬೇಕಂತೇಳಿ.
ಎಸ್, ಹಾ ಹಾ ಹ್ಞೂ ರೀ, ಸರಿ, ಹೌದು.
ನಂಗ ದೇವ್ರ ಅದ ರೀತಿಯಾಗಿ ಗಂಡು ಮಗುವಿಗೆ ಜನನ
ಗಂಡು ಮಗುವಿಗೆ ಸಾಕ್ಷಾತ್ ಶಿವನೇ ನಿಮ್ಮ ನೋಡ್ರಿ, ಶಿವನೇ ವರಪ್ರಸಾದವಾಗಿ ಬಂದಿದ್ದಾನೆ.
ನೆಕ್ಸ್ಟ್ ಎರಡನೇ ಸತಿ ಹೆಣ್ಣು ಮಗುವಿಗೆ ಜನನ ಆಗ್ಬೇಕಂತ ಏನ್ ಅನ್ಕೊಂಡಿದ್ನ್ಯಾ, ಅದ ರೀತಿಯಾಗಿ ಎರಡನೇ ಮಗುನು ಸಹ ಹೆಣ್ಣು ಮಗುನೇ ಜನ್ಮ.
ಹಾ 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 ನೀವೇನ್ ಅಂದ್ಕೊಂಡಿದ್ರಿ ಅದು ಆ ಇಷ್ಟಾರ್ಥಗಳನ್ನ ಸಾಕ್ಷಾತ್ ಶಿವ ನಿಮ್ಗೆ ಈಡೇರಿಸಿದ್ದಾರೆ. ಅದಕ್ಕಾಗಿ ನಿಮಗೆ ಭಕ್ತಿ ಅವನ ಮೇಲೆ ಜಾಸ್ತಿ ಇದೆ. ನೀವು ದಿನಾನು ಬರ್ತಿದ್ರಿ ಅಂತ ಆ ಬಿಡುವುದಿಲ್ಲ ಅನ್ನೋದಕ್ಕೆ ಸಾಕ್ಷಿ ಈ ಒಂದು ಬೆಳಗಲೆಯಲ್ಲಿ ಇರ್ತಕ್ಕಂಥ ಈ ಒಂದು ಅಮೃತೇಶ್ವರ ಅಂದ್ರೆ ಆತ್ಮ ಸ್ವರೂಪವಾಗಿರ್ತಕ್ಕಂಥ ಲಿಂಗು, ಅದ್ಭುತವಾಗಿರ್ತಕ್ಕಂಥ ಲಿಂಗು, ಚಮತ್ಕಾರವನ್ನು ಸೃಷ್ಟಿ ಮಾಡುವಂತ ಈ ಒಂದು ಲಿಂಗು ಅಂದ್ರೆ ಈ ಒಂದು ದೇವಸ್ಥಾನ ಇಡೀ ಒಂದು ಕರ್ನಾಟಕಕ್ಕೆ ಮಾದರಿಯಾಗಿರ್ತಕ್ಕಂಥ ಒಂದು ಶಿವ ದೇವಾಲಯ ಅಂತ ಹೇಳಿಕೆ ಬಹಳಷ್ಟು ಹೆಮ್ಮೆ ಎನಿಸ್ತಾ ಇದೆ.
ದಿನಾಲು 2 ಟೈಮ್ ಬರ್ತೇವೆ.
ನೀವು ಹೇಳಿ ಸೂರ್ಯನ ಕಿರಣ. ಹಾ
ಸೂರ್ಯನ ಕಿರಣಗಳು ಇಷ್ಟೆಲ್ಲ ಮರಗಳ ಗುಂಪಿನಲ್ಲಿಯೂ ಕೂಡ ಒಂದಿಷ್ಟು ಆ ನೆರಳು ಬರದಂತೆ ನೇರವಾಗಿ ಕಿರಣಗಳೇ ಲಿಂಗಕ್ಕೆ ತಲುಪತಕ್ಕಂಥ ಒಂದು ವಿಸ್ಮಯಕಾರಿ ಒಂದು ವೈಶಿಷ್ಟ್ಯತೆ ಇಲ್ಲಿ ಪ್ರತಿ ವರ್ಷ ಕೂಡ ಜರುಗ್ತಾ ಬಂದಿದೆ.
ಹಾ ಸರ್, ಹಾ ಸರಿ ಸರ್, ಮತ್ತೆ ಸರ್.
ಹಾಗೆ ಈ ಒಂದು ದೇವಸ್ಥಾನವನ್ನ ಬದಾಮಿಯ ಚಾಲುಕ್ಯರು ಪುನರ್ ನವೀಕರಣ ಮಾಡಿದ್ದಾರೆ ಅಂತ ಹೇಳ್ಬೋದು.
ಹ್ಮ್ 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 ಸರಿ
ಇದು ಕಟ್ಟಿಸಿದವರು ಮೂರು ಜನ ಸಾಮಂತದವರು ಬರ್ತಾರೆ.
ಸರಿ ಸರ್.
ಚೋಳರಾಜನು ಕೂಡ ಈ ಒಂದು ದೇವಸ್ಥಾನದ ಆದ್ಯ ಒಬ್ಬ ಭಕ್ತನಾಗಿದ್ದ, ಚೋಳರಾಜರ ಒಬ್ಬ ಸಾಮಂತ ಅರಸನಾಗಿದ್ದ ಅಂತ ನಾವು ನಿನ್ನೆ ದಿನ ವರಲಕ್ಷ್ಮೀ ದೇವಿಯ ಬಗ್ಗೆ ನಾವು ತಿಳ್ಕೊಳ್ತಕ್ಕಂಥ ಸಮಯದಲ್ಲಿ ಚೋಳರಾಜನ ಇತಿಹಾಸವನ್ನು ನಾವು ನೋಡಿದ್ದೀವಿ.
ಹ್ಮ್ ಸರಿ. ಹ್ಮ್ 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 ಸರಿ ಸರ್.
ಹಾಗೆ ಈ ಒಂದು ನಮ್ಮ ಈ ಅಮೃತೇಶ್ವರ ದೇವಸ್ಥಾನವನ್ನ ಮೂರ್ನಾಲ್ಕು ಜನರು ವಂಶಸ್ಥರು ಸಾಮ್ರಾಟರು ಈ ದೇವಸ್ಥಾನವನ್ನು ನವೀಕರಣ ಮಾಡಿದ್ದಾರೆ.
ಹಾ ಹ್ಮ್
ಅದಕ್ಕಿಂತ ಮುಖ್ಯ ಭಾಗ ಭೂಭಾಗ, ಮಧ್ಯದ ಭಾಗ ಮಾತೆಯ ಭಾಗ, ಪೂರ್ಣವಾಗಿ ಮೇಲೆತ್ತರ ಬರ್ತಕ್ಕಂಥ ಅದು ತಂದೆಯ ಸ್ಥಾನ, ಶಿವನ ಸ್ಥಾನ ಅಂತ ಕರಿತೀವಿ, ಲಿಂಗ ಅಂತ ಕರಿತೀವಿ.
ಹೌದು. ಹ್ಮ್ ಹ್ಮ್ ಸರಿ ಸರ್, ಶಿವನ ಸ್ಥಾನ. ಸರಿ ಸರ್.
ಇದು ಭೂಮಿ, ತಾಯಿ,
ಪಂಚತತ್ವಗಳನ್ನ ಒಳಗೊಂಡಿರ್ತಕ್ಕಂಥ, ಎಸ್, ಪಂಚಭೂತ ತತ್ವಗಳನ್ನು ಒಳಗೊಂಡಿರ್ತಕ್ಕಂಥ.
ಪಂಚತತ್ವಗಳು, ಪಂಚಭೂತಗಳನ್ನು ಒಳಗೊಂಡಿದೆ.
ಸರಿ.
ಅದ್ರ ಜೊತೆಗೆ ಸೃಷ್ಟಿಯ ಮೂಲ ಕೂಡ ಅದೇ ಅಂತ ನಾವು ಹೇಳ್ಬೋದು.
ಎಸ್ ಎಸ್ ಸರಿ.
ಹೀಗಾಗಿ ವಿಶೇಷವಾದ ಚಿಹ್ನೆಯನ್ನು ಒಳಗೊಂಡಿದೆ.
ಹಾ
ಅದರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲೇ ಅತಿ ದೊಡ್ಡದು ಬೃಹದಾಕಾರವಾಗಿರ್ತಕ್ಕಂಥ ಎರಡನೇ ಲಿಂಗವಾಗಿದೆ.
ಹ್ಮ್ ಸರ್, ಸರಿ ಸರ್. ಸರ್, ಹಾಗೆ ಇಲ್ಲಿ ಒಂದು ಗುಹೆಯ ಇದೆ ರಂಗದಲ್ಲಿ, ಹಾಗೆ ಹೊರಭಾಗದಲ್ಲಿ ಕೂಡ ಒಂದು ಅದೇ ಹೋಲಿಕೆಯನ್ನು ಹೋಲುವಂತ ಒಂದು ಮಂಟಪವನ್ನ ಹೊರಗಡೆ ಕಾಣ್ತೀವಿ ಸರ್. ಆ ಮಂಟಪಕ್ಕೂ ಈ ಮಂಟಪಕ್ಕೂ ಏನಾದ್ರೂ ಸಂಬಂಧ ಇದೆಯಾ ಸರ್?
ಸಂಬಂಧಿದೆ.
ಸರ್ ಒಂದ್ ನಿಮಿಷ ಸರ್, ಕರೆಕ್ಟ್ ಅಲ್ಲಿ ಟರ್ನ್ ಆ ಕಡೆ ಟರ್ನ್ ಮಾಡಿದ್ರಿ ಸರ್, ಈ ಕಡೆ ಬರ್ರಿ ಸರ್ ಮತ್ತೆ. ಹಾ ಸರ್, ಹಾಗಾದ್ರೆ ಆ ಮಂಟಪಕ್ಕೂ ಮತ್ತು ಈ ಮಂಟಪಕ್ಕೂ ಏನಾದ್ರೂ ಸಂಬಂಧ ಇದೆನಾ?
ಅದು ಆ ದೇವಸ್ಥಾನಕ್ಕೂ ಮತ್ತು ಅದಕ್ಕಿರ್ತಕ್ಕಂಥ ನಂಟು ಏನಪ್ಪಾ ಅಂದ್ರೆ ಒಂದು ಜನಪದ ಕಥೆ ಬರ್ತದೆ.
ಸರಿ ಸರಿ ಸರ್. ಹಾ
ಆಗಿನ ಹಿರಿಯರು ಹೇಗಿದ್ರಪ್ಪ ಅಂದ್ರೆ ಗಟ್ಟಿ ಮುಟ್ಟುಗಳಾಗಿದ್ರು.
ಸರಿ.
ಸ್ತ್ರೀಯರು ಕೂಡ ಅಷ್ಟೇ ಗಟ್ಟಿ ಮುಟ್ಟುಗಳಾಗಿದ್ರು.
ಹಾ ಸರಿ.
ಆ ಕೈ ರೊಟ್ಟಿ ತರ್ತಾ ಇದ್ರು. ಉತ್ತರ ಕರ್ನಾಟಕದ ಹೆಸರುವಾಸಿ ಕೈ ರೊಟ್ಟಿ ಮತ್ತು ಚಟ್ನಿ ಖಾರ.
ಹೌದು. ಹಾ ಸರಿ.
ಆ ಹೆಣ್ಣುಮಗಳು ಮೊಸರು ಗಡಿಗೆ ಮೇಲೆ ಆ ಕಲ್ಲನ್ನ ಚಪ್ಪಡಿ ಮುಚ್ತಾ ಇದ್ದಳು.
ಹಾ ಹಾ
ಹೆಪ್ಪ ಹಾಕಿ ಹಾಲಿನ ಒಂದು ಕಲ್ಲಿನ ಆಕಾರದ ಬಟ್ಟಲ ಮೇಲೆ ಆ ಚಪ್ಪಡಿ ಮುಚ್ತಾ ಇದ್ಳು.
ಹ್ಮ್ ಹಾ
ಅದು ಹೊತ್ಕೊಂಡು ತಿರುಗ್ತಿದ್ದಳು ಅಂತ ಕಥೆನ ಪೂರ್ವಜರು ಹೇಳ್ತಾರೆ.
ಜಾನಪದ ಕಥೆಯ ಒಂದು ಸರಿ.
ಅದೇ ರೀತಿಯಲ್ಲಿ ಆ ಒಂದು ಕಲ್ಲಿನ ಅತೀಕವಾಗಿ ಅದನ್ನ ಕಟ್ಟೆ ಕಟ್ಕೊಂಡು ಈಗ ಅದನ್ನ ಕುರುಹುಗಳನ್ನು ಇಟ್ಕೊಂಡಿದ್ರು.
ಕುರುಹುಗಳು ಸರ್.
ಹಾಗೆ ಇಲ್ಲಿ ಮಧ್ಯದಲ್ಲಿ ನೋಡ್ತಿರಲ್ಲ, ಈ ನವರಂಗ ಮಧ್ಯದಲ್ಲಿರ್ತಕ್ಕಂಥ ಒಂದು ಬೃಹದಾಕಾರದ ಗೋಲಾಕಾರವಾದಂತ ಆ ರಂಗಮಂಟಪ ಅಲ್ಲಿ ಕಾಣ್ತಲ್ಲ, ಆ ಒಂದು ಚಪ್ಪಡಿಯ ಕಲ್ಲಿನ ಕೆಳಗಡೆ ನಾವು ಚಿಕ್ಕವರಿದ್ದಾಗ ಏನ್ ಮಾಡ್ತಾ ಇದ್ರು ನಮ್ಮಕ್ಕಿಂತ ಪೂರ್ವಜರು, ಒಂದು ಹಳ್ಳ ಒಂದು ನಾಣ್ಯ ಹಾಕಿದಾಗ ಅಲ್ಲಿ ನೀರಿನ ಶಬ್ದ ಕೇಳ್ತಾ ಇತ್ತು.
ಸರಿ. ರಂಗಮಂಟಪದ ಹೌದು. ಹ್ಮ್ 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 ಶಬ್ದ ಕೇಳ್ತಾ ಇತ್ತು.
ಹೀಗಾಗಿ ಅಲ್ಲಿ ಬಾವಿ ಇರಬಹುದು ಅಂತ ಊಹೆ.
ಹ್ಮ್ ಹ್ಮ್ ಹಾ ಸರ್.
ಎರಡನೇದು ಊಹೆ ಏನಪ್ಪಾ ಅಂದ್ರೆ ಅಲ್ಲಿ ಒಂದು ಸುರಂಗ ಮಾರ್ಗ ಇದೆ. ಸುರಂಗ ಮಾರ್ಗ ಇದೆ, ಅದು 12 ಗೋಪುರಗಳಾದಂತ ಒಂದು ಭವ್ಯವಾದಂತ ದೇವಾಲಯ ಇದೆ.
ಹಾ ಸರ್.
ಆ ದೇವಾಲಯಕ್ಕೆ ಹೋಗ್ತಕ್ಕಂಥ ಮಾರ್ಗವಿದೆ ಅಂತ ಹೇಳ್ಬೋದು.
ಹಾ ಸರ್.
ಇಲ್ಲಿ ನೋಡ್ರಿ, ಈ ಒಂದು ಸರಿಯಾಗಿ ನಮ್ಮ ಅಮೃತೇಶ್ವರ ದೇವಸ್ಥಾನದ ದಕ್ಷಿಣಕ್ಕೆ ದುರ್ಗಾದೇವಿ ಟೆಂಪಲ್ ಇದೆ.
ಸರಿ ಸರ್. ಹೌದು ಸರ್, ಇದೆ ಇದೆ ಸರ್.
ಸರಿಯಾಗಿ ದೇವಸ್ಥಾನದ ಉತ್ತರ ದಿಕ್ಕಿಗೆ ನೇರವಾಗಿ ನೋಡ್ತೀವಿ ವೀರಾಂಜನೇಯ ಸ್ವಾಮಿ ಟೆಂಪಲ್ ಇದೆ.
ಹಾ ಸರ್. ವೀರ ಆಂಜನೇಯ ಸ್ವಾಮಿ. ಸರಿ ಸರ್.
ವೀರಾಂಜನೇಯ ಸ್ವಾಮಿ ಟೆಂಪಲ್ ಇದೆ.
ಹಾ
ಆ ವೀರಾಂಜನೇಯ ಸ್ವಾಮಿ ಟೆಂಪಲ್ ಆ ಈಶಾನ್ಯ ದಿಕ್ಕಿಗೆ ಶನೇಶ್ವರನ ಪ್ರತಿಷ್ಠಾಪನೆ ಕೂಡ ಇದೆ.
ಹ್ಞೂ ಸರಿ ಸರ್.
ಈ ಶನಿ ಶಿಂಗಣಾಪುರ ಬಿಟ್ರೆ ಬೆಳಗಲಲ್ಲೇ ಶನೇಶ್ವರ ಸಿಗುವಂತ ನಮಗೆ
ಓ, ವಾಸ್ತು ಪ್ರಕಾರವಾಗಿರ್ತಕ್ಕಂಥ ಮಂದಿರ ಅನ್ನೋದನ್ನ ನಾವು ಅಷ್ಟೇ ಸರ್.
ಮಂದಿರ.
ಹಾ ಹ್ಮ್
ಹಾಗೆ ಇದು ನಮ್ಮ ಯಾರು ಶಿವಪ್ಪನ ದೇವಾಲಯದ ಹಿಂದ್ಗಡೆ ವಿಷ್ಣುವಿನ ಅವತಾರ ವಿಠೋಬಾ ದೇವಸ್ಥಾನ ಇದೆ, ವಿಠಲ ಮಂದಿರ ಇದೆ.
ಹ್ಮ್ ಸರಿ. ವಿಠ್ಠಲ ಮಂದಿರ.
ಈ ವಿಠಲ ಮಂದಿರ ನೇರವಾಗಿ ದತ್ತಾತ್ರೇಯ ಮಂದಿರ ಬರ್ತದೆ.
ಸರಿ ಸರಿ ಸರ್.
ದತ್ತಾತ್ರೇಯ ಮಂದಿರದ ನೇರವಾಗಿ ಈಶ್ವರ ಅಲ್ಲಿ ಆ ರಾಮಲಿಂಗೇಶ್ವರ ಲಿಂಗ ಬರ್ತದೆ.
ಸರಿ ಸರ್.
ಶ್ರೀರಾಮಚಂದ್ರ ಪ್ರಭು ಸ್ಥಾಪನೆ ಮಾಡಿದಂತ ರಾಮಲಿಂಗೇಶ್ವರ ಲಿಂಗ ನೋಡ್ಬೋದು.
ಸರಿ ಸರ್.
ಅದು ಕೂಡ ಪುರಾತನ ಕಾಲದ ಅತ್ಯಂತ ಒಂದು ಭೂಕಂಪ ಅಥವಾ ನೈಸರ್ಗಿಕ ವಿಕೋಪಗಳಿಂದಾಗಿ ಅದು ನೆಲಕಚ್ಚಿದ್ದು.
ಸರಿ ಸರ್.
ಅಲ್ಲಿ ಒಬ್ಬ ರಾಜ ತನ್ನ ರುಂಡವನ್ನ ಕಡಿದಿಟ್ಟ ಕೆಳಗಿಟ್ಟು ಕೇವಲ ದಡದಿಂದ ಆ ಒಂದು ದೇವಸ್ಥಾನ ಸುತ್ತಾಕ್ತಾ ಇದ್ದ.
ಹ್ಮ್ ಹ್ಮ್ ಪ್ರದಕ್ಷಿಣೆ ಮಾಡ್ತಾ ಇದ್ರು, ಹಾಕ್ತಿದ್ರು ಅಂತ.
ಪರಾಕ್ರಮಿ ಇದ್ದ ಆತ ರಾಜ.
ಅಲ್ಲ, ಭಕ್ತಿಗೆ ಅಷ್ಟೊಂದು ಶಕ್ತಿ ಇತ್ತು ಅನ್ನೋದನ್ನ ಆ ಸಂದರ್ಭದಲ್ಲಿ ನಾವು ತಿಳ್ಕೊಬೋದು.
ಹಾ, ಶಕ್ತಿ ಇತ್ತು. ಅಲ್ಲಿ ನೋಡ್ಬೋದು.
ಸರಿ ಸರ್.
ಈ ವಿಚಾರ ನಾ ಹೇಳುವ ವಿಚಾರ ಏನಪ್ಪಾ ಅಂದ್ರೆ, ಈ ಅಮೃತೇಶ್ವರ ದೇವಸ್ಥಾನಕ್ಕೂ ರಾಮಲಿಂಗ ದೇವಸ್ಥಾನಕ್ಕೂ ಒಳ ಸುರಂಗ ಮಾರ್ಗವಿದೆ ಅಂತ ಹೇಳ್ತಾರೆ.
ಹ್ಮ್ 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 ಇದೆ. ಸರಿ.
ಇದಕ್ಕೆ ಕುರುಹುಗಳಾಗಿ ನಮ್ಮಲ್ಲಿ ಅನೇಕ ಜನರು, ನಿವಾಸಿಗಳು, ನಾಗರಿಕರು ಆ ಮನೆ ಕಟ್ಟಂತ ಸಮಯದಲ್ಲಿ ಅನೇಕ ಅದ್ರ ಕುರುಹುಗಳು ಸಿಕ್ಕಾವ.
ಹಾ ಸರ್. ಹಾ ಸಂದರ್ಭದಲ್ಲಿ ಸಿಕ್ಕ
ಆದ್ರೆ ಯಾರೂ ಕೂಡ ಧೈರ್ಯ ಮಾಡಿ ಒಳಗೆ ಹೋಗಿಲ್ಲ.
ಹೋಗಿಲ್ಲ ಸರ್.
ನಾವು ಕೂಡ ಹಳೆಯ ರಾಜಕಾರಣಿಗಳು, ಸಂಸ್ಕೃತಿ ಮತ್ತು ಇಲಾಖೆ ಸಚಿವರಿದ್ದಾಗ ನಮ್ಮ ಊರ ಉತ್ಖನನ ಮಾಡಿ, ಯಾಕಂದ್ರೆ ಎಲ್ಲೇ ಮನೆ ಕಟ್ಟಬೇಕಾದ್ರು, ಈ ಊರೊಳಗೆ ಏನೇ ಮಾಡ್ಬೇಕಾದ್ರು, ಕೆಲಸ ಕಾರ್ಯ ಮಾಡ್ಬೇಕಾದ್ರು ಅನೇಕ ಶಿಲಾತುಣುಗಳು ನಮಗೆ ಸಿಕ್ಕಾವ.
ಸರಿ. ಹ್ಮ್ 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 ಉತ್ಖನನ. ಹೌದು. ಸಿಕ್ಕ.
ಅಂದ್ರೆ ಜೈನ ವಿಗ್ರಹಗಳು ಸಿಕ್ಕಾವ, ಮಹಾವೀರ ವಿಗ್ರಹಗಳು ಸಿಕ್ಕಾವ, ವಿಷ್ಣುವಿನ ವಿಗ್ರಹಗಳು ಸಿಕ್ಕಾವ, ಹಾಗೆ ಲಕ್ಷ್ಮೀ ಅಂದ್ರೆ ಚೋಳದ ಚಿಹ್ನೆ ಹೊಂದಿರತಕ್ಕಂಥ ರಾಜನ ಒಂದು ಆಕೃತಿ ಸಿಕ್ಕದೆ, ದಡ ಸಿಕ್ಕದೆ.
ಹ್ಮ್ ಸರಿ ಸರ್. ಸರಿ ಸರ್.
ಈ ಎಲ್ಲಾ ಸಿಕ್ಕಂತ ಶಿಲ್ಪಕಲಾ ಕೃತಿಗಳನ್ನ ನಮ್ಮ ಶಿಕ್ಷಕರಾದಂತ ಕೆ ದೊಡ್ಡದಿ ಗುರುಗಳು, ಅಣ್ಣಪ್ಪ ಕಂಬಾರ ಗುರುಗಳು, ಕೆ ಬಿ ಕುಂಬಾಳಿ ಗುರುಗಳು ಇವರೆಲ್ಲರೂ ಸೇರಿಕೊಂಡು ಇಲ್ಲಿ ನಮ್ಮ ಸಿಕ್ಕಂತ ಅನೇಕ ಶಿಲಾತುಣುಕುಗಳನ್ನ ತಮ್ಮ ಶಾಲಾ ಆವರಣದಲ್ಲಿ ಸುರಕ್ಷಿತವಾಗಿ ಇಟ್ಟು ಆ ಮುಂದಿನ ಪೀಳಿಗೆಗೆ, ಮುಂಬರುವ ಪೀಳಿಗೆಗೆ ಅದು ಸಿಗ್ಲಿ ಅಂತಕ್ಕಂಥ ಒಂದು ವಿಶಿಷ್ಟವಾದಂತ ಆ ಆಚಾರವನ್ನ ರಕ್ಷಣೆ ಮಾಡುವ ಒಂದು ವಿಚಾರವನ್ನು ಇಲ್ಲಿ ಮುಂದಾಗಿದೆ.
ಹಾ ಹ್ಮ್ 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 ಮುಂಬರುವ ಪೀಳಿಗೆಗೆ ಅದು. Okay sir.
ಇದೆ. ಆ ಒಳಭಾಗದಲ್ಲಿ ಇರ್ತಕ್ಕಂಥ ಮಂಟಪಕ್ಕೂ ಅಂದ್ರೆ ರಂಗ ಮಂಟಪಕ್ಕೂ ಈ ಒಂದು ಕಲ್ಲು, ಈ ಕಲ್ಲು ಏನ್ ಕಾಣ್ತಾ ಇದೆ ಇದನ್ನ ನೋಡಬಹುದು. ಇದು ಕೂಡ ರಂಗ ಮಂಟಪದ ತರನೇ ಇದೆ.
ಆಗಲ್ಲ
ಬಟ್ ಸ್ಥಳೀಯರು ಇದ್ರ ಬಗ್ಗೆ ಇದನ್ನ ಬೇರೆ ಒಂದು ಏನೋ ಹೇಳ್ತಾರೆ ಸರ್. ಇದಕ್ಕೆ ಏನಂತ ಕರೀತಾರೆ?
ಸರ್, ಇದು ಮೊಸರು ಕಲ್ಲು ಅಂತ ಕರೀತಾರೆ.
ಮೊಸರು ಕಲ್ಲು.
ಮೊಸರು ಕಲ್ಲು ಅಂದ್ರೆ ಮೊಸರಿನ ಗಡಿಗೆ ಮೇಲೆ ಮುಚ್ಚುವ ಮುಚ್ಚಳ ಅಂತ ಕರೀತಾರೆ.
ಹಾ, ಮೊಸರಿನ ಗಡಿಗೆಯ ಮೇಲೆ ಮುಚ್ಚುವಂತ ಮುಚ್ಚಳ.
ಮುಚ್ಚುವ ಮುಚ್ಚಳ ಅಂತ ಕರೀತಾರೆ.
ಅದೇನ್ ಸರ್ ಇದ್ರ ಬಗ್ಗೆ ಏನ್ ಹೆಂಗೆ ಅದಕ್ಕೆ ಯಾಕೆ ಕರೀತಾರೆ ಇದನ್ನ?
ಅಂದ್ರೆ ಜನಪದ ಕಥೆ ಸರ್.
ಸರಿ,
ಅಂದ್ರೆ ಒಬ್ಬರ ಬಾಯಿಯಿಂದ ಮತ್ತೊಬ್ಬರಿಗೆ ಬಂದಂತ ಒಂದು ಸಾಹಿತ್ಯ, ಮೌಖಿಕ ಸಾಹಿತ್ಯ.
ಹಾ ಸರಿ ಸರ್.
ಇದು ಲಿಖಿತವಾಗಿಲ್ಲ ಸರ್.
ಇಲ್ಲ ಸರ್.
ಯಾವ ರೀತಿ ದೇವಸ್ಥಾನ ಇತಿಹಾಸ ಲಿಖಿತವಾಗಿ ಸಿಗುತ್ತದೋ ಹಾಗೆ ಲಿಖಿತವಾಗಿ ಸಿಗುವುದಿಲ್ಲ.
ಸರಿ ಸರ್, ಸಿಗಲ್ಲ.
ಹೀಗಾಗಿ ಆಗಿನ ಜನರ ಒಂದು ಶೌರ್ಯ ಮತ್ತು ಅವರ ಬಲಾಢ್ಯತನವನ್ನ, ಅಂದ್ರೆ ಅವರು ಎಷ್ಟು ದೈಹಿಕ ಸಾಮರ್ಥ್ಯ ಇದ್ರು ಅನ್ನೋದಕ್ಕೋಸ್ಕರ ಉದಾಹರಣೆ ಸರ್.
ಹಾ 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 ಸರ್.
ಇಂಥ ಕಲ್ಲನ್ನ ಒಬ್ಬ ಹೆಣ್ಣುಮಗಳು ಮೊಸರು ಗಡಿಗೆ ಮೇಲೆ ಮುಚ್ಚಿ ನೆನೆ ಹಾಕಿ ಹೆಪ್ಪನ್ನು ಹಾಕಿ ಮತ್ತೆ ತೆಗೆದು ಹಾಕೋದಂತ ವಿಚಾರವನ್ನು ಮಾಡ್ತಾ ಇದ್ದಳು.
ಹಾ ಹಾ ಸರ್ ನೋಡ್ಬೋದು.
ಹೀಗೆ ಮೊಸರು ಕಲ್ಲು ಅಂತ ಕರೀತಾರೆ
ನೋಡ್ರಿ, ತೊಟ್ಟಿಲನ್ನ ದಿನಗಳ ಕಾಲ ಈ ಒಂದು ರನ್ನ ಬೆಳಗಲಿಯ ಗ್ರಾಮದಲ್ಲಿ ನಾವು ಎರಡು ಅಮೂಲ್ಯವಾಗಿರ್ತಕ್ಕಂಥ ಬಹಳ ಸ್ವರ್ಗದ ಲೋಕದಲ್ಲಿ ನಾವಿರುವಂತಹ ಒಂದು ಎರಡು ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ಕಲೆಕ್ಟ್ ಮಾಡಿದ್ವಿ, ಸಂಗ್ರಹ ಮಾಡಿದ್ವಿ. ಈ ಸಂದರ್ಭದಲ್ಲಿ ನಮಗೆ ನಮ್ಮ ವಾಹಿನಿಗೆ ಸಹಕರಿಸಿರ್ತಕ್ಕಂಥ ನಮ್ಮ ಆತ್ಮೀಯರು ಮತ್ತು ಒಳ್ಳೆಯ ವಾಗ್ಮಿಗಳಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಸರ್ಗೆ ನಮ್ಮ ವಾಹಿನಿಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸರ್. ಹಾಗೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಎಲ್ಲರೂ ಕೂಡ ಯುವಕರು ನಮಗೆ ಸತತವಾಗಿ 2 ದಿನಗಳ ಕಾಲ ಅವರು ನಮಗೆ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಮತ್ತು ಈ ಊರಿನ ಜನ ಮಾತೆಯರು ಕೂಡ, ಸಹೋದರಿಯರು ಕೂಡ ತಮ್ಮ ಅನುಭವಗಳನ್ನು ಕೂಡ ನಮ್ಮ ವಾಹಿನಿಯ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ಒಂದು ವೇದಿಕೆಯಲ್ಲಿ ಅಥವಾ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ನಮ್ಮ U24 channel ವತಿಯಿಂದ ತಮಗೆ ಮತ್ತೊಮ್ಮೆ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳು sir. Thank you so much sir. ಧನ್ಯವಾದಗಳು ಸರ್.
ಸರ್. ಯಾವತ್ತು ಬನ್ನಿ ನಮ್ಮೂರಿಗೆ, ಸದಾಕಾಲ ಯಾತ್ರಿಕರಿಗೆ ಸ್ವಾಗತ ಕೋರ್ತಾ ಇರ್ತೀವಿ. ಸ್ವಾಗತಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ.
ಸರ್ ಒಂದೆರಡು ಫೋಟೋ ಹಾಕ್ಬೇಕು ಹಾಗೆ.